ಹಾಯ್ ಹಲೋ ನಮಸ್ಕಾರ. ನೀವು ಕೇಂತಿದ್ರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ತೊಟ್ಲಲ್ ಪಾಚ್ಕಂಡಿಪ್ಪು ಕೂಸ್ಗಳೇ, ತೊಟ್ಲು ತಿರುಗ್ತಿರು ಅಬ್ಬಿದಿಕಳೆ, ಗದ್ದಿ ಬದಿ ಕೆಲಸ ಮಾಡ್ತಿಪ್ಪು ದೊಡ್ಡರೆ, ಬಾಯಂಗ್ ಎಲಿ ಅಡ್ಕಿ ಹೈಕಂಡ್ ರೇಡಿ ಮುಂದೆ ಕೂಕಂಡಿಪ್ಪು ಅಜ್ಜ ಅಜ್ಜಿದಿಕಳೆ. ಇನ್ನು ಬರೀ ಬೋರ್ ಮಾಡೋಕೆ ಅಂತದೂ ಕೆಲ್ಸಿಲ್ಲ ಅಂದೇಳಿಕಿ ರೀಲ್ಸ್ ಅಲ್ಲೇ ಮೀಲ್ಸ್ ಹುಡುಕ್ತಿಪ್ಪು ನನ್ನೆಲ್ಲ ಅಕ್ಕ ತಂಗಿ ಅಣ್ಣ ತಮ್ಮಂದ್ರೆ. ನಿಮ್ ಮನೆ ಹೆಣ್ಣು ನಾನು ಆರ್ ಜೆ ರೋಹಿಣಿ ಮಾಡು ನಮಸ್ಕಾರ ಮಾರ್ರೆ. ಅಂದಂಗೆ ಇವತ್ತಿನ ನನ್ ದಿನ ಹೆಂಗ್ ಶುರು ಆಯ್ತಂದೇಳಿ ಕೇಣಿ ಕೇಂದ್ರ ನೀವು ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ ಮಾರ್ರೆ. ಎಲ್ರು ಬೆಳಗಾತ್ ಎದ್ಕಂಡು ಕಾಫಿ ಲೋಟ ಹಿಡ್ಕ ಕುಡು ಸ್ಟಾರ್ಟ್ ಮಾಡ್ರೆ. ನನ್ನ ಅಬ್ಬಿ ನಂಗೆ ಕೈ ಚಿಪ್ಳಕಾಯಿ ಕಷಾಯ ಕುಡ್ಸುದ ಮಾರ್ರೆ. ಜ್ವರು ಗಿರು ಬರ್ಲ ನಂಗೆ, ಇನ್ನೆಂತಕ್ಕಿ ಕಷಾಯ ಕುಡ್ಸ್ದಳ ಮಂಡ್ ಅನ್ಕಂಡು ಮಂಡಿ ಬಿಸಿ ಮಾಡಿ ಮಂಡಿ ಕೆರ್ಕ ಹೊರ ಬಪ್ಪತ್ತಿಗೆ ನಮ್ಮನಿ ಪಕ್ಕದ ಮಿಣ್ಕಜ್ಜಿ ಎಂತ ಹೆಣೆ ಹ್ಯಾಲಿ ಕತ್ತಿ ಕಷಾಯ ಗಿಷಾಯ ಕುಡ್ದ್ಯಾ, ಹಸಿನ ಅಣ್ಕಣಗಿದ್ದು ಸೊಡ್ಡು ಕಾಸನ್ಕಾಯಿ ಆಯ್ತಲೆ ಅಂಬತಿ ಕಾಣಿ ನಂಗ್ ದಾತಾದ್ ಎಲ್ಲ ಎಲ್ಲಿ ಮಂಡಿ ಪೆಟ್ಟಲ್ದ ನಾನು ಕುಂದಾಪುರದಳಾಯಿ ಇವತ್ ಆಸಾಡಿ ಅಮಾಸಿ ಅಂದೇಳಿ ನಂಗ್ ಗೊತ್ತಾದ್ದೇ ಅಲ್ಲ ಕಾಣಿ ಮಾರ್ರೆ. ಇನ್ ಇವತ್ತೆಂತ ವಿಶೇಷ ಗೊತ್ತಿತ್ತೆ? ನಮ್ ಭಾಷೆ ದಿನ ಮಾರ್ರೆ, ಅರ್ಥ ಇಲ್ಯಾ? ಅದೇ ವಿಶ್ವ Kundapura Kannada ದಿನ ಮಾರ್ರೆ. ವಿಶ್ವ Kundapura Kannada ದಿನ ಮಾರ್ರೆ. ಅಂದಂಗೆ ಎಲ್ರಿಗೂ Kundapura Kannada ದಿನದ ಹಾರ್ದಿಕ ಶುಭಾಶಯಗಳು ಅಕ್ಕ. ಇದು ಭಾಷೆ ಅಲ್ದೆ ಬದುಕು ಮಾರ್ರೆ. ಇನ್ನು ನಾನು ಕುಂದಾಪುರದಳಾಯಿ ಈ ದಿನ ನಮ್ ಕುಂದಾಪುರದ ಬಗ್ಗೆ ಇದ್ರ ಆಚರಣೆ ಬಗ್ಗೆ ಮಾತಾಡ್ದೆ ರಾಬ್ದೌದೆ. ಹಂಗಾರೆ ಗಜ್ಬಾಯಿ ಸುಬ್ಬಿ ನಾನು ನಮ್ ಊರ ಭಾಷೆ ಆಚಾರು ವಿಚಾರು ಆಹಾರ ಪದ್ಧತಿ ಇದ್ರ ಬಗ್ಗೆ ಒಂದಿಷ್ಟು ನಿಮ್ ಕೂಡ ಮಾತಾಡ್ತೆ ಅಕ್ಕ. ಆರೆ ನೀವು ಮಾತ್ರ ಸುಮ್ನೆ ಕೂಕಬೇಡಿ ಮಾರ್ರೆ. ಹ್ಯಾಲೆ ಕತ್ತಿ ಕಷಾಯ ಕುಡ್ಕಂಡು ರೇಡಿಯೋ ಕೇಂತೀರಿ ಅಕ್ಕ. ಅಲ್ಲಿವರೆಗೆ ಕೇಂತೀನಿ radio Kundapura eighty nine point six F M. ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ಹಾಯ್, ನೀವು ಕೇಂತಿದ್ರಿ radio Kundapura eighty nine point six F M. ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ. ನಾನು ಆರ್ ಜೆ ರೋಹಿಣಿ ಶೆಣೈ. ನಿಮ್ ಜೊತೆ ಹೇಳ್ತೆ ಕಾಣಿ ಆಸಾಡಿ ಹಬ್ಬದ ಕತಿ. ಕುಂದಾಪುರಕ್ ನಾ ಈಗ ಹೊಯ್ಕ, ನನ್ಗೆ ಮನೆ ಕೂಕಂ ಕೆಡಿಯ ಮಾರ್ಸಾಮಿನ್ ಕಣ್ಕಂಡು ಬರ್ಕ, ಕುಂದಾಪುರಕ್ ನಾ ಈಗ ಹೊಯ್ಕ. ಅಯ್ಯ, ಈ ಹೆಣ್ಣಿಗೆ ಎಂತ ಆಯ್ತು ಮಾರ್ರೆ, ಇಷ್ಟೋ ಸಮಯ ಇದ್ದಿತ್ತಲ್ಲೇ ಜಕ್ನಿ ಗಿಕ್ನಿ ಬಡಿತಾಯ್ ಅಂತ ಅನ್ಕಂಡ್ರಿಯಾ? ಕುಂದಾಪುರದಳ ಆಯ್ಕಂಡೆ ಕುಂದಾಪುರಕ್ ಹೊಯ್ಕ ಕುಂದಾಪುರಕ್ ಹೊಯ್ಕ ಅಂತಾಳಲ್ಲ ಅಂತ ಅನ್ಕಂಡ್ರಿಯಾ? ಅಲ್ದೆ ಹಂಗಲ್ಲ ಮಾರ್ರೆ, ಇವತ್ ಆಸಾಡಿ ಅಮಾಸಿ ಅಲ್ದ, ಈ ದಿನ ಮಾರ್ಸ್ವಾಮಿ ದರ್ಶನ ಮಾಡ್ದಿರ ಆಬ್ದೌದೆ, ಅದಕ್ಕೆ ಖುಷಿಯಂಗ್ ಹೇಳ್ದೆ ಹೊಯ್. ಅಂದ್ಹಂಗೆ ಆಸಾಡಿ ಅಂದ್ರೆ ಅಂತ ತಿಳ್ಕ ತಿಳ್ಕಂಬಲ್ದ ಕೇಣಿ, ನಮ್ ಕುಂದಾಪುರಕ್ಕೆ ಅದ್ರದ್ದೇ ಆದಂತಹ ಪ್ರಖ್ಯಾತಿ ಇತ್ತು. ಭಾಷೆ ಆಚಾರು ವಿಚಾರು ಎಲ್ಲ ಬೇರೆ ಬೇರೆ ಊರ್ಕಿಂತ ಭಿನ್ನ ಇತ್ತು. ಈಗಿನ ಮಕ್ಕಳಿಗೆ ವರ್ಷದಂಗೆ ಹನ್ನೆರಡು ತಿಂಗಳಿತ್ತಂತೇಳಿ ಗೊತ್ತಿತ್ತು. ಆರೆ ನಮ್ ಕುಂದಾಪುರದವ್ರ ಆ ತಿಂಗಳಿಗೆ ಎಂತ ಕರೀತಾರ ಅಂತೇಳಿ ಗೊತ್ತಿತ್ತಾ? ನಾವೆಲ್ಲ ಈಗ January, February, March, April, May ಅಂದ್ರೆ ಸ್ಟೈಲ್ ಆಗಿ ಹೆಸರೆಲ್ಲ ಕರೀತಲ್ದೆ. ಆರೆ ಹಿಂದಿನ ಕಾಲದಲ್ಲೆಲ್ಲ ಹಿಂಗಿರ್ಲ ಕಾಣಿ. ನಮ್ ಕುಂದಾಪುರಕ್ಕೆ ತಿಂಗಳಿಗೆ ಅನುಗುಣವಾಗಿ ಅದ್ರದ್ದೇ ಹೆಸರಿದಿತ್ತು. ಅವ್ರ ಭಾಷೆ ಬ್ಯಾಸಾಯೋ ಮತ್ತ ಆಮೇಲೆ ನಮ್ಮ ಹವಾಮಾನ ಇದನ್ನೆಲ್ಲ ಕಣ್ಕಂಡ ತಿಂಗಳನ್ನ ನಾವ ಕಾರ, ಆಸಾಡಿ, ಸ್ವಾಣಿ, ಕನ್ನಿ, ದಿವಾಳಿ, ಕೊಡಿ, ಹೆಂಚೆಸಿ, ಭಾರತ್, ಶಿವರಾತ್ರಿ, ಸುಗ್ಗಿ, ಹಗ್ಗ, ಬ್ಯಾಸಿ ಅಂದೇಳಿ ಕರಿತಿದಿತ್ತು. ಈಗಳಿಗೂ ಹಳಿ ಮಂಡಿಗಳೆಲ್ಲ ಇಪ್ಪು ಮನೆಯಂಗೆ ತಿಂಗಳುಗಳನ್ನು ಹಿಂಗೆ ಕರುದ್ ಮಾರ್ರೆ. ಇನ್ನು ಆಸಾಡಿ ತಿಂಗಳಲ್ಲಿ ಬರುವ ಅಮಾಸಿಯೇ ಆಸಾಡಿ ಅಮಾಸಿ. ನೀವು ಅನ್ಕೊಂಡಿಪ್ಪೇರಿ ಆಸಾಡಿ ಬರುವ ಅಮಾಸೆ ಮಾತ್ರ ಎಂತಕ್ ನಾವ್ ಆಚರಣೆ ಮಾಡ್ಕ, ಕಾರ ಅಮಾಸೆ ಮಾಡೋಕಾಗ್ದ, ಸ್ವಾಣಿ ಅಮಾಸೆ ಮಾಡೋಕಾಗ್ದ ಅಂದೇಳಿ. ಆರೆ ನಮ್ ಹಿಂದಿನ ಕಾಲದರ ಈ ಆಚರಣೆಗಳನ್ನೆಲ್ಲ ಸುಮ್ನೆ ಮಾಡ್ಲ, ಅದ್ರ ಹಿಂದೆ ಒಂದು ಘನ ಉದ್ದೇಶ ಇರ್ತಿತ್ತು, ಅದನ್ನ ನಾವು ಮರುಕಾಗ. ಅಂದಂಗೆ ಆಸಾಡಿ ಅಮಾಸೆ ಅಂದ್ರೆ ಎಂತ ಅಂದೇಳಿ ಗೊತ್ತಿತ್ತಾ? ಹಂಗಾರೆ ಮುಂದೆ ನಾವಿದ್ರ ಹಿನ್ನೆಲೆ ತಿಳ್ಕೊಂಬಲ್ಲ. ಅಲ್ಲಿವರೆಗೆ ಕೇಂತಿರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ನೀವು ಕೇಂತಿದ್ರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಆರ್ ಜೆ ರೋಹಿಣಿ ಶೆಣೈ. ನಿಮ್ ಜೊತೆ ನೀವು ಕೇಂತಿದ್ರಿ ಆಸಾಡಿ ಅಮಾಸಿ ಕತಿ. ಮತ್ತೊಂದ್ಸಲ ಎಲ್ರಿಗೂ ವಿಶ್ವ Kundapura Kannada ಹಬ್ಬದ ಶುಭಾಶಯಗಳು ಮಾರ್ರೆ. ಆಗ ಆಸಾಡಿ ತಿಂಗಳು ಎಂತ ಅಂದೇಳಿ ಎಲ್ಲರಿಗೂ ಹೇಳಿದೆ ಅಕ್ಕ. ಇನ್ನ ಈ ಹಬ್ಬಕ್ಕೆ ಏನ್ ಹಿನ್ನೆಲೆ ಅಂದೇಳಿ ಕಾಂಬ. ಯಾವುದೇ ಹಬ್ಬ ಇರ್ಲಿ ಅದಕ್ಕೊಂದ್ ಹಿನ್ನೆಲೆ ಅಂದೇಳಿ ಇರುತ್ತ. ಇದಕ್ಕೆಂತ ಹಿನ್ನೆಲೆ? ನಾವು ಉದಾಹರಣೆ ತಕಂಕಾರೆ ಒಂದು ಚೌತಿ. ಚೌತಿ ಎಂತಕ್ ಮಾಡುತ್ತೆ ಹೇಳಿ? ಚೌತಿ ದಿವಸ ಚಂದ್ರಣ್ಣನ್ ಕಂಡ್ರೆ ಅಪವಾದ ಬತ್ತ ಅಂತ್ರ. ಚಂದ್ರಣ್ಣ ನಮ್ಮ ಮನಿ ಬದಿ ಚಂದ್ರಣ್ಣ ಅಲ್ಲ ಮಾರ್ರೆ, ಆಕಾಶದಲ್ಲಿಪ್ಪು ಚಂದ್ರನೇ. ಎಂತಕಂದೇಳಿ ನಿಮ್ಗೆಲ್ಲ ಗೊತ್ತಿತ್ತಲ್ದ, ಅದನ್ನ ನಾನಿನ್ ಹೇಳ್ಕಾರಿಲ್ಲ. ಹಂಗೆ ನಮ್ಮ ಆಸಾಡಿ ಅಮಾಸಿಗೂ ಒಂದು ವಿಶೇಷವಾದಂತಹ ಹಿನ್ನೆಲೆ ಇತ್ತು. ಆ ಹಿನ್ನೆಲೆ ಎಂತಂತ ಕಾಂಬ. ಹಿಂದಿನ ಕಾಲದಲ್ಲೆಲ್ಲ ಆಸಾಡಿ ಒಡ್ರು ಅಂದೇಳಿ ಬತ್ತ. ಈಗಿನ ಮಳೆಗೆ ಆ ಅಣ್ಣ ಹಟ್ಟಿ ತೆಗಿತಾ ತಮ್ಮ ಮನಿ ಬೀಳಿಸ್ತಾ ಅಂದೇಳಿ ಎಲ್ಲ ಹೇಳ್ತ್ರಲ್ದ. ಹಂಗೆ ಅದು ನಂಗೆ ಸರಿ ಗೊತ್ತಿಲ್ಲ, ಹಿರಿಯರೆಲ್ಲ ಇದ್ರಿ ನೀವು, ನಿಮ್ಗ್ ಗೊತ್ತಿಪ್ಪಷ್ಟು ನಂಗೆ ಗೊತ್ತಿಪ್ಪುದಿಲ್ಲ. ಆರೆ ಸಮೇತ ಈ ಆಸಾಡಿ ಒಡ್ರ ಮುದ್ ಬಾರಿ ಜೋರ್. ಈ ಟೈಮ್ ಹಂಗ ಎಂತ ಆತ್ತಂದ್ರೆ ಆ ಗದ್ದೆ ಬದಿ ಕೆಲ್ಸ ಎಲ್ಲ ಮುಗ್ಸ್ಕೊಂಡಿರತ್ತ, ಆರಾಮದಲ್ಲಿ ಇರತ್ತೆ, ಎಲ್ಲ ಆರಾಮ ಆಯ್ತಂದೇಳಿ ಕೂತ್ಕೊಂಡಿರತ್ತ. ಈಗಿನ ಕಾಲದಲ್ಲಿ ಇನ್ನೆಂತ ಹೇಳ್ರೆ ಮಳೆಗಾಲದಲ್ಲಿ ಸ್ವಲ್ಪ ತೊಡು ಜಾಸ್ತಿ. ಈಗ ನಾವೇ ಕಾಣಿ ಮನೆಯಂಗ್ ಕೂಕಂಡ್ರೆ ಇಪ್ಪತ್ನಾಲ್ಕು ಗಂಟೆ ಗಡ್ ಗಂಟಿ ಆಗ್ದಂಗ್ ಬಾಯಾಗ ಈತೈಕತ್ತಲ್ದ. ಹಂಗೆ ಪಾಪ ಆಗಳಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟು ದುಡಿತಿದ್ದೀರ. ಹಿಂಗಿಪ್ಪತ್ತಿಗೆ ತೊಂಬಟ್ಟು ಅನ್ನುವಲ್ಲಿ ಒಬ್ರು ಸಾವ್ಕಾರ ಇರ್ತ್ರಮ್ರ. ನಂಬದಿಗೆ ಆ ಒಕ್ಲ ದಣಿಯರ್ ಅಂತೆಲ್ಲ ಹೇಳ್ತ್ರಲ್ದೆ. ಹಂಗೆ ಆ ತೊಂಬಟ್ಟು ಸಾವ್ಕಾರ ಮನೆಲ್ಲ ಒಬ್ಬ ಆಳ್ ಎಂತ ಮಾಡ್ತಿದ್ದ ಅಂದ್ರ ಕೋಣಕ್ಕೆಲ್ಲ ಮೈ ಉಜ್ಜಿ ತಿಕ್ಕತ್ತಿಗೆ ಜೋರ್ ಹೊಟ್ಟೆ ಹಸು ಅಂಬ್ರ. ಆ ನೋವಲ್ಲಿ ಹೇಳ್ತಂಬ್ರ, ಅಯ್ಯೋ ದೇವ್ರೆ ಎಂತೆಂತೆಲ್ಲ ಮಾಡ್ತೆ, ಈ ಸಾವ್ಕಾರನ್ನಾರು ಸಾಯಿಸ್ಲಕ್ಕಲ್ದ. ಆಗಿನ ಕಾಲದಲ್ಲ ಎಂತ ಅಂದ್ರೆ ಆ ಈ ದೊಡ್ಡರ್ ಮನೇಲೆಲ್ಲ ಹಿರಿಯರ್ ಹಿರಿ ಮಂಡಿಗಳ ಸತ್ರೆ ಆ ಇದ್ ಹಾಕ್ತಿದ್ರು, ಹಿಟ್ಟು ಹಾಕ್ತಿದ್ರು. ಅದಕ್ಕೆ ಈ ಬದಿ ನಾವು ಕುಕ್ಕಿ ಹಿಟ್ಟ ಅಂದೇಳಿ ಹೇಳುತ್ತೆ. ಕುಕ್ಕಿ ಹಿಟ್ಟಂದ್ರೆ ಮನುಷ್ಯನ ಆಕಾರದಲ್ಲಿ ಹಿಟ್ಟಿನ ಉಂಡಿ ಮಾಡ್ಕೊಂಡ್ ಅದನ್ನ ಬೇಯಿಸ್ಕೊಂಡ್ ತಿಂಬುದು. ಅಂದ್ರೆ ಇದ್ರ ಮಾತಿನ ಅರ್ಥ ಕಾಣಿ, ಆಗ ಅಷ್ಟು ಹಸಿ ಹಸಿವನ್ನುವಂಥದ್ದು ಅಷ್ಟಿತ್ತವ್ರಿಗೆ. ಈಗಳಿನ ಕಣಂಗೆ ನಮ್ಗೆ ತೊಡು ಆರ್ ಕೂಡ್ಲೆ ತಿಂಬುಕ ಹಾಳು ಮೂಳೆಲ್ಲ ಸಿಕ್ತಿದ್ದ ಕಾಲ ಅಲ್ಲ ಅದು. ಒಂದ್ ಹೊಪ್ಪತ್ತಿನ ಊಟಕ್ಕೂ ತೊಂದ್ರೆ ಪಡ್ಕಿತ್ತು. ಕೆಲ್ಸ ಮಾಡ್ರೆ ಮಾತ್ರ ಗಂಜಿ ಉಪ್ಪಿನ ಹುಡಿ ಅದ್ರ ಜೊತೆ ಚಟ್ಲಿ ಬಜ್ಜಿ ಇಲ್ದಿರೋ ಅದೂ ಇಲ್ಲ. ಹಿಂಗಿಪ್ಪತ್ತಿಗ್ ಪಾಪ ಆ ಮನುಷ್ಯ ಹೇಳುದ್ ತಪ್ಪಿತ್ತ. ಆಗ ಎಂತಾಯ್ತಂಬ್ರ, ಹಿಂಗ್ ಹೇಳುವತ್ತಿಗೆ ಸಾವ್ಕಾರನ್ ಕಿಮಿ ಬತ್ತಂಬ್ರ. ಅವ ಕರಿತಂಬ್ರ, ಒಡಿಯ ಕರಿತಂಬ್ರ, ಕೇಳ್ತಂಬ್ರಿ ಇವ, ಒಡಿಯರೇ ಎಂತ ಕರೆದ್ರಿ ನನ್ನ ಅನ್ಕಂಡ. ಅಲ್ಲ ಮಾರಯ್ಯ, ನಿಂಗ ಹೊಟ್ಟೆ ಹಸಿತ್ ಹೌದ್, ಹಂಗಂತೇಳಿ ನನ್ನನ್ ಸಾಯಿಸ್ತೀಯ ಮಾರಯ್ಯ ನೀನ, ಬೇಡ, ಇನ್ ಮುಂದ್ ಒಂದ್ ಕೆಲ್ಸ ಮಾಡುವ, ಈ ಆಸಾಡಿ ಟೈಮ್ ಹಂಗೆ ಒಂದ್ ಹಬ್ಬ ಮಾಡುವ, ಘನ ಗಡ್ಜ್ ಹಬ್ಬ ಮಾಡುವ, ಎಲ್ಲರ ಮನೆಂಗು ಬಾರಿ ಘನ ಕೋಳಿ ತಾಳ್ನ ಇಡ್ಲಿ ಹಾಯ್ಕೊಂಡ್ ತಿಂಬು ತರ ಹಬ್ಬ ಮಾಡುವ, ನಾಳೆ ಮಿನ್ಕಂಡ ಚಂದ ಮಾಡ್ಕೊಂಡ್ ಹೋಯ್ ಎಲ್ಲ ಕಡೆ ಹೇಳಿ ಬಾ ಅಂತೇಳಿ ಹೇಳ್ತಂಬ್ರ. ಫಸ್ಟಿಗೆ ಆಷಾರಿ ಒಡ್ರ ಹೊಳಿ ಎಲ್ಲ ಉಕ್ಕಿ ಹರಿತಿತ್ತೆ. ಈ ಆಳಿಗೆ ಒಂದು ಬದಿ ಬಾರಿ ಖುಷಿ ಅಂತ ಹೇಳಿ ಘನ ಊಟ ಸಿಕ್ಕುತ್ತಲ್ದ ಅಂದೇಳಿ ಖುಷಿ ಆಯ್ತು ಇವನಿಗೆ. ಇವ ಹಾತ ನೆಕ್ಸ್ಟ್ ದಿವಸ ಬೆಳಗ್ಗೆ ಹೋಯ್ ಕಂಡ ಹೊಳಿ ಪಕ್ಕ ನಿಂತ್ಕ ಕೂಗ್ತಂತೆ. ಕೂಕಂಡ, ಕಾಣಿ ಒಡೆಯರ್ ಹೇಳಿರ ಇವತ್ತಿಂದ ಮುಂದೆ ಇನ್ಯಾವತ್ತೆಲ್ಲ ಬತ್ತಲ್ದ ಆಸಾಡಿ ಅಮಾಸಿ ಬಂದ್ ದಿವ್ಸ ನಮ್ ಬದಿಯಾಗೆ ಹಬ್ಬದ ಕಣಂಗೆ ಆಚರಣೆ ಮಾಡ್ಕ, ಘನ ಘನ ಊಟ ಮಾಡ್ಕ, ಕೋಳಿ ತಾಣ್ ಹಾಕಿ ಉಣ್ಕ ಅಂತೇಳಿ ಹೇಳ್ತಂತೆ. ಈ ನದಿದ ಸೌಂಡ್ ಅಲ್ಲ ಹೊಳಿ ಸೌಂಡ್ ಮಾರ್ರೆ, ಇದ್ರಾಗ ಎಂತ ಆತ್ತ, ಒಂದ್ ಸ್ವಲ್ಪ ಜನರಿಗೆ ಕೇಂತತ್ತು, ಸ್ವಲ್ಪ ಜನರಿಗೆ ಕೇಂತಿಲ್ಲ. ಅದಕ್ಕೆ ನಾವು ಆಚೆ ಬದಿಗೆಲ್ಲ ಆಚರಣೆ ಕಾಣ್ತತ್. ಹಂಗಂತೇಳಿ ಕುಂದಾಪುರದಲ್ಲಿ ಆಚರಣೆ ಮಾಡೋಕಾಗ ಅಂದೇಳಿ ಎಂತದು ಇಲ್ಲ ಅಲ್ದ. ಯಾಕಂದ್ರೆ ನಮ್ಮ ಕುಂದಾಪುರ ಅಲ್ದೆ, ನಮ್ಮ ಕುಂದಾಪುರ ದಿನ ನಾವ್ ಆಚರಣೆ ಮಾಡ್ದೆ ಇನ್ಯಾರು ಆಚರಣೆ ಮಾಡುತ್ತಲ್ಲ. ಇನ್ನು ಸರಿ, ಆ ಆಸಾಡಿ ಅಮಾಸೆ ಐತಿ, ಈ ಹೆಣ್ಣು ಆಸಾಡಿ ಅಮಾಸೆ ಹಿನ್ನೆಲೆ ಹೇಳ್ತ, ಆಸಾಡಿ ಅಮಾಸೆಗೆ ರುಚಿ ರುಚಿ ಸ್ವೀಟ್ ಮಾಡ್ಕೊಂಡ್ ತಿನ್ಲಕ್ಕಲ್ಲ, ಸಿಹಿ ಮಾಡ್ಕ ತಿನ್ಲಕ್ಕಲ್ಲ, ಯಾಕ್ ನಾವು ಹಾಲಿ ಕತ್ತಿ ಕುಡುದು ಅಂದೇಳಿ ಇದ್ರ ಬಗ್ಗೆಯೂ ಹೇಳ್ತೆ. ಅಲ್ಲಿಯವರೆಗೆ ಅಂತೀರಿ radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ನೀವು ಕೇಳ್ತಿದ್ರಿ radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳ ಆರ್ ಜೆ ರೋಹಿಣಿ ಶೆಣೈ. ಮತ್ತೊಂದ್ ಸರ್ತಿ ಎಲ್ರಿಗೂ ವಿಶ್ವ Kundapura Kannada ಹಬ್ಬದ ಶುಭಾಶಯಗಳು ಮಾರ್ರೆ. ಆಗ ಹೇಳ್ದೆ ನಿಮ್ಗೆ ಹಾಲಿ ಕೆತ್ತಿ ಕತಿ ಹೇಳ್ತೆ ಅನ್ಕಂಡ, ಆದ್ರೆ ನಮ್ಗೆ ಎಂತ ವಿಷಯ ಗೊತ್ತಿರದೆ ಮಾತಾಡೋಕ್ಕಾಗಲ್ದ ಅಂತ ಹೇಳ್ಕೊಂಡ ಮಿಣಕಜ್ಜಿನ್ ಭೇಟಿ ಆದೆ ಮಾರ್ರೆ. ಅವ್ರು ಹೇಳದ್ ಕತಿ ನಿಮ್ಗೆ ಹೇಳ್ತೆ ಕಾಣಿ. ಹಿಂದಿನ ಕಾಲದಂಗೆ ಈ ಆಸಡಿ ತಿಂಗಳಿಗೆ ದೈದ್ ಮನೆಯೆಲ್ಲ ಬಂದ್ ಮಾಡ್ತಾರೆ, ಮುಚ್ಚಾಕ್ತ್ರು. ಮುಚ್ಚಾಕುದನ್ನ ಪರ್ಮನೆಂಟ್ ಅಲ್ಲ, ಮುಚ್ಚುತ್ರ ಸ್ವಲ್ಪ ಟೈಮ್. ಈ ಒಂದ್ ತಿಂಗಳ ಈಗ ನಾವು ಮನುಷ್ಯರು ಮನೆ ಕೂತ್ಕ ಬೇಸರ ಆತಿಲ್ಲ ನಮ್ಗೆ, ನಾವೇ ತಿರ್ಗಕ್ ಹೊತ್ತಂಬ್ರ ಇನ್ನ ದೈವದ ಗಣಗಳ ಜಕ್ಣಿಗಳು ಅವಕ್ ತಿರ್ಕಂತ ಆಸೆ ಆತಿಲ್ಲ. ಅದಕ್ಕೆ ದೈವ ಎಂತ ಮಾಡುತ್ತಂಬ್ರ, ತನ್ನ ಜಕ್ಣಿಗಳೆಲ್ಲ ತಿರುಗಿ ಬರ್ಲಿ ಒಂದ್ ತಿಂಗಳು ಮಟ್ಟ ಅಂತೇಳಿ ಹೊರಟ್ರಂಬ್ರ. ಹೊರಡುವತಿ ಹೇಳಿರುತ್ತಂತ, ನೀವ್ ಯಾರಿಗೂ ತೊಂದ್ರೆ ಕೊಡ್ಕಾರಿಲ್ಲ ಅಂತೇಳಿ. ಅದಕ್ಕೆ ನಮ್ಮ ಮಿಣಕಜ್ಜಿ ಹೇಳುದು, ಚೀನಿಯರ್ ಹಡ್ಗ್ ಹೊರಟು ಮಕ್ಕಳೇ, ಚೀನಿಯರ್ ಹಡ್ಗ್ ಹೊರಟು ಜಾಗೃತಿ ಮಾಡಿನಿ ಜಾಗೃತಿ ಮಾಡಿನಿ ಅಂದೇಳಿ. ಚೀನಿಯರ್ ಹಡ್ಗಂದ್ರೆ ಮತ್ತೆಂತ ಅಲ್ಲ, ಈಗ ಜಿರಾಪತಿ ಮಳಿ ಕಾಣಿ, ಆಕಾಶ ವಟ್ಟಿ ಆದಂಗ ಮಳಿ ಬೀಳುತ್ತಲ್ದ, ಒಂದ್ ಹತ್ತು ಪುರ್ಸೋತಿಲ್ಲ. ಈಗಿನ ಕಾಲದಾಗೆ ಸ್ವಲ್ಪ ನಾವು ಅಕ್ಷಿ ಮಾಡ್ರೊಳಗೆ ಡಾಕ್ಟರ್ ತನಕ ಓಡುತ್ತ. ಆದ್ರೆ ಹಿಂದಿನ ಕಾಲದಲ್ಲೆಲ್ಲ ಪಂಡಿತ್ರೆ ನಮ್ಗೆ, ಅದು ಪಂಡಿತ್ರು ಬೇರೆ ಊರಂಗ ಇರ್ತಿದ್ರು, ಅವ್ರು ಬಪ್ಪೂರೊಳಗೆ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇದಿತ್ತು.
ಆಗ ನಮ್ ಹಿರಿಯರ್ ಕಂಡ್ ಹಿಡದ್ದೆ ಹಾಲೆ ಕತ್ತಿ ಕಷಾಯ. ಕುಡುಕ್ ಕಹಿ ಆಗಿರ್ಲಕ್ ಮರ್ರ, ಆರೆ ಜೀವಕ್ಕೆ ಎಷ್ಟು ಗನದ್ ಗೊತ್ತಿತ್ತ ಇದು. ಆಗದ್ ಕಾಲದಲ್ಲೆಲ್ಲ ಶೀತ ಕೆಮ್ಮ ನೆಗಡಿ ಎಲ್ಲ ಮಳೆಗಾಲದಲ್ಲಿ ಬತ್ತಿದಿತ್ತಲ್ದ, ಇದು ಹೋಯ್ಕಂದೇಳಿಯೇ ಆ ಹಾಲೆ ಕತ್ತಿ ಕಷಾಯ ಕುಡುದು. ಇದ್ರಂಗೆ ತುಂಬಾ ರೀತಿಯಾದಂತಹ ವೈದ್ಯಕೀಯ ಶಕ್ತಿ ಇತ್ತಂಬ್ರ. ನಮ್ಮ ಮಿಳ್ಕಜ್ಜಿ ಹೇಳದ್ ನನಗೆ, ನಾನ್ ಇದನ್ನೆಲ್ಲ ಕುಡುವತ್ತಿಗೆ ಮೂಗೆಲ್ಲ ಸಣ್ಣ ಮಾಡಿ ಕುಡಿತಿದ್ದೀನಿ. ಆರೆ ನನಗೀಗ ಅನ್ಸ್ತಿತ್ತು ಮಿಣ್ಕಜ್ಜಿ ಮಾತ್ ಕೇಳೋದು ಒಳ್ಳೇದಾಯ್ತಂದೇಳಿ. ನೀವು ಕುಡಿತ್ರಿ ಅಲ್ದಾ ಹಂಗೆ. ಇನ್ನ ಹಾಲೆಕತ್ತಿ ಕಷಾಯ ಮಾಡ್ಕಾರು ಕೆಲವೊಂದು ಆಚರಣೆಯನ್ನ ನಂಬದಿ ಆಚರಣೆ ಮಾಡ್ತಾರ. ಎಂತ ಅಂತೇಳಿ ಕೇಂತ್ರಿಯಾ? ಈ ಹಾಲೆಕತ್ತಿ ಈಗ ನಗಾಡುಕಿದ್ರಿ ಹೆಚ್ಚಿನರ, ಈಗಿನ ಕಾಲದಾಗ ಹಂಗ್ ಮಾಡ್ತಾರ ಇಲ್ಲಿಯ ಗೊತ್ತಿಲ್ಲ. ಮುಂಚೆ ಬೆಳಕು ಹರುಕಿಂತ ಮುಂಚೆ ದೊಣ್ಣಕ್ ಹಾತಿದಿರಂಬ್ರ ಹಾಲಿ ಮರದ ಕೆತ್ತಿ ತಕವಪ್ಕೆ. ಈಗಿನ ಕಾಲದಲ್ಲೆಲ್ಲ ಫ್ಯಾಷನ್ I ತೊಗಟೆ ಅಂತ ಹೇಳಿ ಕರೀತಾರ ಕೆತ್ತೆಗೆ, ನಾವೆಲ್ಲ ಕೆತ್ತಿ ಅಂತ ಕರುದು. ಆ ಕೆತ್ತಿನ ತಕ ಬಂದ ಕಷಾಯ ಕುಟ್ಟಿ ಕುಡಿದ್ರೆ ಒಂದು ವರ್ಷದಲ್ಲ ಹೊಟ್ಟೆಯೊಳಗೆ ಎಂತ ಎಲ್ಲ ಕೆಟ್ಟ ಅಂಶ ಇತ್ತಲ್ಲ ಅದನ್ನೆಲ್ಲ ಹೊರಗೆ ಹಾಕೋ ಶಕ್ತಿ ಇತ್ತಂಬ್ರ. ಇದು ಒಂದು ಆಚರಣೆಗೋಸ್ಕರ ನಾವೆಂತ ಮಾಡತ್ತ, ಆಸಾಡಿ ಅಮಾಸಿ ದಿನ ಮಾರ್ಸಾಮಿ ಆ, ಸಮುದ್ರದಂಗ ಮುಳುಕ ಬಂದು ಹಾಲಿ ಕತ್ತಿ ಕಷಾಯ ಕುಡಿತ್ತ. ಇದೇ ನಮ್ ಕುಂದಾಪುರದ ವಿಶೇಷ ಕಾಣಿ. ಅದಕ್ಕೆ ಹೇಳುದ ಕುಂದಾಪುರದ ಗಟ್ಟಿ ಮುಟ್ಟ ಎಲ್ ಹೊರ ಜ್ಯೂಸ್ ಕವತ್ರ ಅಂದೇಳಿ. ಆರು ನಮ್ ಕುಂದಾಪುರದರ ಆಯ್ತ್ ಬಾರಿ ಹೆಮ್ಮೆ ಮಾರ್ರೆ. ಯಾರು ಎಂತದೇ ಹೇಳಿ ನಮ್ ಕುಂದಾಪುರ ಕನ್ನಡದ ಗೌಲೇ ಬೇರೆ ಅಲ್ದ. ಇನ್ನ ಕುಂದಾಪುರ ಅಂದಕ್ಕೂ ಆಸಾಡಿ ವಿಷಯ ಮಾತಾಡ್ತ, ಇನ್ನು ಕುಂದಾಪುರದ ಆಚರಣೆ ಬಗ್ಗೆ ಮಾತಾಡ್ದಿರ ಅತ್ತ. ಇಲ್ಲ ಕಂಬಳ ನಡೀತ. ಕಂಬಳ ಅಂದ್ರೆ ಕುಂದಾಪುರ, ಕುಂದಾಪುರ ಅಂದ್ರೆ ಕಂಬಳ. ಒಂಡಾರ್ ಕಂಬಳ ನಮಗೆ ತುಂಬಾ ಫೇಮಸ್ ಅಲ್ದ. ಈ ಕೋಣಗಳನ್ನ ಕಂಬಳದಲ್ಲಿ ಓಡಿಸ್ತ್ರಲ್ಲ, ಅದಕ್ಕೆ ಅತಿಥಿ ಸತ್ಕಾರ ಮಾಡು ಕಾರಣವೂ ಅಮಾಸೆ ಟೈಮಾಗೆ. ನಾವೆಂತ ಮಾಡತ್ತ, ಆ ಇದು ಅಮಾಸೆ ದಿವಸ ಅದಕ್ಕೆ ವಿಶೇಷವಾಗಿ ಆ ಗೌರವವನ್ನ ಕೊಡತ್ತ. ಅಂದ್ರೆ ಇದ್ರ ತಾತ್ಪರ್ಯ ಇಷ್ಟೇ ಮಾರ್ರೆ, ಮನುಷ್ಯರ ದುಡಿತ್ ನಮ್ಗೆ ರೆಸ್ಟ್ ಬೇಕಲ್ದ. ಇನ್ನು ನಮ್ಗೋಸ್ಕರ ವರ್ಷ ಪೂರ್ತಿ ದುಡಿಯೋ ಪ್ರಾಣಿಗಳಿಗೂ ರೆಸ್ಟ್ ಬೇಕ, ಅವುಗಳನ್ನು ನಾವು ಮರ್ಯಾದೆ ಕೊಡ್ಕನ್ನು ಒಂದು ಉದ್ದೇಶದಿಂದ ಆಸಾಡಿ ಅಮಾಸೆ ಮಾಡ್ತಾರ. ಈಗ ಗೊತ್ತಾಯ್ತಲ್ದ ನಿಮ್ಗೆಲ್ಲ. ಆದ್ರೆ ನಾವು ಆಸಾಡಿ ಅಮಾಸೆ ಅಂದ್ರೆ ಒಂಚೂರ ಮೂಗ್ ಮರಿತಿದೆ ಅಂತ ಬೆಳಗ್ಗೆ ಬೆಳಗ್ಗೆ ಎದ್ದ ಹಾಲೆ ಕೆತ್ತಿ ಕಷಾಯ ಕುಡಿಕ, ಮನೆಗೆ ಎಂತ ಎಂತದೋ ಅಡ್ಗೆ ಮಾಡ್ತಾರ, ಇಷ್ಟ ಇಲ್ದಿರು ನಾವ್ ತಿನ್ಕ, ಅದ್ರ ಬರ್ಲಿ ಪಿಜ್ಜಾ ಇಟ್ರ ಆತಿತ್ತ, ಬರ್ಗರ್ ಇಟ್ರ ಆತಿತ್ತ ಅನ್ಕಂತತ್ತ. ಆರೆ ಕಾಣಿ ಇಷ್ಟು ದೊಡ್ಡ ಹಿನ್ನೆಲೆ ಇತ್ತಂದ್ರ ಮೇಲಾರು ನೀವು ಅದನ್ನ ಮುಂದುವರ್ಸ್ಕೊಂಡ್ ಹೋಯ್ಕಲ್ದ, ನಮ್ಮ ಹಿರಿಯರ್ ಕೊಟ್ಟದ್ ನಮ್ಗೆ. ಇದ್ರ ಬಗ್ಗೆ ಇನ್ನೂ ಮಾತಾಡುವ, ಅಲ್ಲಿವರೆಗೆ ಅಂತೀರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳ ಆರ್ ಜೆ ರೋಹಿಣಿ ಶನಾಯ್. ನೀವು ಕೇಂದಿದ್ರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ಅಯ್ಯಬ್ಬಾ ಎಂತ ಚಿರಾಪತಿ ಮಳಿ ಮಾರ್ರೆ, ಒಂದ್ ಹಿಡ್ಕೊಂಡಿತ್ ಕಾಣಿ ಆಸಾಡಿ ಒಡ್ರಂದ್ ಇದಕ್ಕೆ ಹೇಳುದೇನೋ ಮಾರ್ರೆ, ಕೂಕಂಡಿತ್ತು ಹಲ್ಲು ಕಚ್ಕೊಂಬಷ್ಟು ಚಳಿ ಎಂತ ಹೇಳುದು ಹೇಳಿ. ಆರು ನಮ್ ಕುಂದಾಪುರದಲ್ದ ನಾವ್ ಕೇಣಿಕೆ.
ಹೋರಿಗೆ ಎರ್ತ ಬಿಡುದು ನಮ್ಮಲ್ಲಿ ವಿಶೇಷ ಸಂಪ್ರದಾಯ. ಅಂದ್ರೆ ಹೋರಿಗೆ ಮರ್ಯಾದೆ ಕೊಡುದು ಆಗ್ಲೇ ಹೇಳ್ದಂಗೆ. ಇನ್ನು ನಮ್ಮ ಕುಂದಾಪುರ ಬರೀ ಆಚಾರ ವಿಚಾರದಲ್ಲಿ ಮಾತ್ರ ಅಲ್ಲ, ನಮ್ಮ ಕುಂದಾಪುರದಂಗೆ ಎಷ್ಟು ಪ್ರತಿಭೆಗಳು ಹೊರಹೊಮ್ಮಿತ್ತು ಹೇಳ್ಕ ನಾನ್ ನಿಮ್ಗೆ. ಆಷಾಢಿ ಟೈಮಾಗ ಈ ಹೆಣ್ಣೆಂತ ಪ್ರತಿಭೆ ಬಗ್ಗೆ ಮಾತಾಡತ್ತ ಅನ್ಕಂಡ್ರ್ಯಾ? ನಮ್ಮ ಕುಂದಾಪುರ ಅನ್ನೋದೇ ಒಂದು ಹೆಮ್ಮೆ ನಮ್ಗೆ. ಅಷ್ಟೊತ್ತಿಗೆ ನಾನ್ ಬರೀ ಆಷಾಢಿ ಅಮಾಶಿ ಬಗ್ಗೆ ಇಷ್ಟೊತ್ತು ಮಾತಾಡ್ದೆ ನಿಮ್ಮ ಹತ್ರ. ಇನ್ನು ನಮ್ಮಲ್ಲಿ ಕೆಲವೊಂದು ಪ್ರತಿಭೆಗಳ ಬಗ್ಗೆನು ಮಾತಾಡ್ತೀರ ಅತ್ತ. ಹೆಚ್ಚಿನರ್ ಕಾಂತ್ರಿ ಕಾಂತಾರ ಅಂದೇಳಿ ಬಂತು ಸ್ವಲ್ಪ ಟೈಮ್ ಹಿಂದೆ. ಕಾಂತಾರ ಅಂತ ಬಂದಕ್ಕೂ ನಮ್ಗೆಲ್ಲ ಒಂಥರ ಖುಷಿ. ನಮ್ಮ ಊರ್ ಗಂಡ ಈಚೆ ಬದಿಯಲ್ಲಿ ಹೇಳಿದ್ರೆ ನಮ್ಮ ಊರ್ ಗಂಡ ಅವರಿಗೆ ಏನೋ ಹೀರೋ ಆಯಿರ್ಲಕ್ಕ. ಆದ್ರೆ ನಮ್ ಹೆರಿ ಮಂಡಿಗಳು ಏ ನಮ್ ಊರ್ ಗಂಡ ಮಾರ್ರೆ ಪ್ರಶಾಂತ್ ಶೆಟ್ಟಿ ಮಾರ್ರೆ ಮಾಡೋದಂದೇಳಿ, ಅವ್ರ ಹೆಸರು ರಿಷಬ್ ಶೆಟ್ಟಿ ಇರ್ಲಕ್ಕ, ಅರೆ ಪ್ರಶಾಂತ್ ಶೆಟ್ಟಿ ಮಾರ್ರೆ ಎಂತ ಒಳ್ಳೆ ಜನ ಅಲ್ದೆ ಅನ್ಕೊಂಡು ಹಿಂಗೆ ನಮ್ಮ ಊರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚು ಹಂಗೆ ಮಾಡಿರಲ್ದ, ಅದು ನಮ್ಮ ಕುಂದಾಪುರದ ಮಣ್ಣಿನ ಗುಣ. ಯಾರ ಯಾರ್ಯಾ ಇಲ್ಲಿ ಕುಂದಾಪುರದಲ್ಲಿ ಹುಟ್ಟಿದಾರ ಉಂಟಲ್ಲ, ಜೀವನದಲ್ಲಿ ಒಂದಲ್ಲ ಒಂದು ಸಾಧನೆ ಮಾಡ್ತ್ರಂಬುಕೆ ರಿಷಬ್ ಶೆಟ್ಟಿ ಅಂತಾರೆ ಕಾರಣ ಮಾರ್ರೆ. ಅವರನ್ನ ಹೋಗ್ ಈ ಟೈಮಲ್ಲಿ ನೆನ್ಸ್ಕೊಂಡಿದ್ರೆ ಹೆಂಗ್ ಹೇಳಿ. ಇನ್ನು ನಮ್ಮ ಕುಂದಾಪುರ ಕನ್ನಡದ ರೂವಾರಿ ಮನು ಹಂದಾಡಿ ಅವರನ್ನ ನಾಮ ನಿಘಂಟಂತ, ಕುಂದಾಪುರದ ಕನ್ನಡ ನಿಘಂಟ್ ಅಂತಾನೆ ಹೇಳಕ್. ಎಂತಕಂದ್ರೆ ಅಷ್ಟು ನಮ್ಗ ಬರ್ದಿದ್ದಂತ ಕುಂದಾಪುರ ಕನ್ನಡ ಎಲ್ಲ ಅವ್ರಿಗೆ ಬತ್ತು. ಅಂದ್ರೆ ಈಗಿನ ಕಾಲದಲ್ಲ ನಮ್ಗೊಂದು ಕೀಳರಿಮೆ ಇತ್ತು, ಕುಂದಾಪುರ ಕನ್ನಡ ಒಂದು ಗ್ರಾಮ್ಯ ಭಾಷೆ, ನಾವು ಹೋಗಿ ಮಾತಾಡ್ರೆ ನಮ್ಮನ್ ಯಾರು ಗುರ್ತಿಸೋದಿಲ್ಲ ಅಂತ ಹೇಳಿ ಇದಿತ್ತಲ್ದ. ಆದ್ರೆ ಈಗ ಎಷ್ಟ್ರ ಮಟ್ಟಿಗೆ ಬೈಂತಂದ್ರೆ ಕುಂದಾಪುರ ಕನ್ನಡ ಅನ್ನುವಂಥದ್ದು ಒಂದು ಹೆಮ್ಮೆ. ಬೆಂಗಳೂರಂಗೆ ಕುಂದಾಪುರ ಕನ್ನಡ ದಿನ ಆಚರಣೆ ಮಾಡ್ತಾರಂಬ್ರ, ಇನ್ನು ನಾವೆಲ್ಲ ಆಚರಣೆ ಮಾಡಿದ್ರೆ ಆಗ್ಬಹುದಾ? ಅದಕ್ಕೆ ಹೇಳುದ್ ಕಾಣಿ, ಕುಂದಾಪುರ ಕುಂದಾಪುರವೇ ಸಾಟಿ, ಕುಂದಾಪುರ ಜನಕ್ಕೆ ಕುಂದಾಪುರ ಜನರೇ ಸಾಟಿ. ಎಂತಕಂದ್ರೆ ಆ ಮುಗ್ಧ ಹೃದಯ ಇತ್ತಲ್ಲ, ಎಲ್ಲೂ ಸಿಗುದಿಲ್ಲ. ಹೆಚ್ಚಿನ ಕೇಂದ್ರ ಕುಂದಾಪುರದಲ್ಲಿ ಬಂದ್ರೆ ಆತಿಥ್ಯ ಜಾಸ್ತಿ ನಮ್ಗೆ ಅಂದೇಳಿ. ಹೌದೇ, ನಾವೆಂತ ಮಾಡುದು ಗೊತ್ತಿತ್ತಾ, ಕುಂದಾಪುರಕ್ಕೆ ನೀರ್ ಕೇಳ್ಕ ಬಪ್ಪರಿ, ಮನೆ ನೀರ್ ಕೇಳ್ಕ ಬಪ್ಪರಿಗೆ ಪಾನ್ಕ ಕೊಡು ಜನ ನಾವು. ಅಂದ್ರೆ ನಮ್ಮಲ್ಲಿ ಸಂಸ್ಕೃತಿ ಅನ್ನುವಂಥದ್ದು ಅಷ್ಟು ಒಗ್ಗಿ ಹೋಯ್ತು. ಈ ಕುಂದಾಪುರ ಭಾಷೆ ಮಾತಾಡೋದೇ ಚಂದ. ಇದ್ರ ಬಗ್ಗೆ ಇನ್ನೂ ಮಾತಾಡುವ, ಅಲ್ಲಿವರೆಗೆ ಕೇಳ್ತೀರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶನಾಯ್. ನೀವು ಕೇಳ್ತಿದ್ರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶನಾಯ್. ಆಗ್ಲೇ ಹೇಳ್ತಿದ್ದೆ, ಇನ್ನೊಂದ್ಸತಿ ಹೇಳ್ದಿರ ಅತ್ತ, ಎಲ್ರಿಗೂ ವಿಶ್ವ ಕುಂದಾಪುರ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆಗ್ ಹೋಳಿಗೆ ಗಿಳಿಗೆ ಜೋರಿತ್ತೇನೋ ಅಲ್ದ, ನಮ್ಗೂ ಕೊಡ್ತೀನಿ ಅಕ್ಕ. ಇನ್ನಾಗ್ಲೇ ಹೇಳ್ದಂಗೆ ನಾನ್ ಹೇಳ್ದೆ, ಇನ್ನು ನಮ್ ಭಾಷೆನ ಹೆಂಗ್ ಉಳ್ಸ್ಕಣ್ಕ ಅಂದೇಳಿ. ಇದು ನಾನ್ ಬೇರೆಯವ್ರಿಗೆ ಇದ್ ಮಾಡುದಲ್ಲ, ಹೆಚ್ಚಿನರ್ ಎಂತ ಮಾಡ್ತಾರ ಅವ್ರ ಭಾಷೆ ಬಿಟ್ಕ ಬತ್ತಿಲ್ಲ ಈಚೆ. ಆರೆ ನಮ್ಮಲ್ಲಿ ಜನಕ್ ಒಂಥರ ಕೀಳರಿಮೆ. ನಾವ್ ಮನೆ ಬದಿ ಕುಂದಾಪುರ ಕನ್ನಡ ಮಾತಾಡತ್ತೆ, ಆರೆ ನಾವ್ ಕೆಲ್ಸಕ್ಕೆ ಹೋಗು ಜಾಗದಲ್ಲ ನಮ್ಗೆ ಕುಂದಾಪುರ ಕನ್ನಡ ಮಾತಾಡಕ್ ಹಿಂಜರ್ಕೆ. ನಮ್ ಬಾಯಿ ಬಪ್ಪು ಶುದ್ಧವಾದಂತಹ ಕನ್ನಡ ಅಲ್ದ.
ಆರೆ ಕಾಣಿ ಹೆಚ್ಚಿನರು ಹೊರಗಿನರ್ ಬಂದ್ಕೊಂಡ್ ನಮ್ ಕುಂದಾಪುರ ಕನ್ನಡ ಮಾತಾಡೋಕ್ ಇಷ್ಟ ಪಡ್ತಾರ ಅಂದ್ರೆ ಅರ್ಥ ಮಾಡ್ಕಣಿ ನಮ್ ಕುಂದಾಪುರ ಕನ್ನಡದಲ್ಲಿರೋ ತಾಕತ್ ಎಷ್ಟಂದೇಳಿ. ಈಗಿನ ಮಕ್ಕಳು ಕುಂದಾಪುರ ಕನ್ನಡ ಉಳಿಸ್ಕೆ ನಮ್ಮ ಹೆರಿಮಂಡಿಗಳು ತಕ ಬಂದದ್ ಕುಂದಾಪುರ ಕನ್ನಡದ ಸಂಪತ್ತನ್ನು ಉಂಟಲ್ದ ಅದನ್ನ ದುಪ್ಪಟ್ಟು ಮಾಡ್ಕ ಹೊರತು ಅದನ್ನ ಖಾಲಿ ಮಾಡೋಕಾಗ ನಾವು ಖಾಲಿ ಮಾಡೋದಂದೇಳಿ ನಾವು ಶೋಕಿ ತೋರ್ಸೋದು. ನಿಜ ಹೇಳ್ತೆ, ಹೆಣ್ಮಕ್ಳು ಮಿಡ್ಕುದ್ ಜಾಸ್ತಿ ಈಗಿನ ಕಾಲದ. ಮನೆ ಬದಿ ಹಂಗೆ ಬಾರಿ ಚಂದ ಕುಂದಾಪುರ ಕನ್ನಡ ಮಾತಾಡ್ತೋ, ಅದೇ ಅವ್ರ ಕೆಲಸ ಮಾಡೋ ಪ್ಲೇಸ್ ಹಂಗ ಹಾರಿತ್ತಲ್ದ, ಅದಕ್ಕೆ ಏನ್ ಬೇಡ, ನಾರ್ಮಲ್ ಕನ್ನಡವೇ ಮಾತಾಡೋದು. ಈಗ ನಿಮ್ ಮಾತೃಭಾಷೆ ಬೇರೆ ಆರೆ ಪ್ರಶ್ನೆ ಬೇರೆ, ಆರೆ ನಮ್ಮ ಕುಂದಾಪುರ ಕನ್ನಡವನ್ನ ನಮ್ಮ ಕೈಯಲ್ಲೇ ಹಿಡ್ಕೊಂಡು ಅದನ್ನ ನಾವ್ ಯಾಕೆ ಬೇರೆ ಬೇರೆ ಭಾಷೆಯನ್ನ ವೈಭವೀಕರಿಸಬಾರ್ದಂತ ನಾ ಹೇಳುದಿಲ್ಲ, ಆರೆ ನಮ್ಮ ಭಾಷೆಯನ್ನ ಕೂಡ ಬೆಳೆಸ್ಕಲ್ದ. ಇನ್ನ ನಮ್ಮ ಆಹಾರ ಪದ್ಧತಿ ಎಷ್ಟು ಲಾಯ್ಕ್ ಮಾರ್ರೆ. ಹಿಂದಿನ ಕಾಲದಾಗೆ ಒಂದ್ ಗದ್ದಿ ನಾಟಿ ಬಂದ್ರು ಅಂದ್ರೆ ಕೂಡ್ಲೆ ಹೆಸರು ಬೇಳಿ ರಾಶಿ ತಂದ್ ಹಾಕುದ್ ಮನೆಯಂಗೆ, ಕುಚ್ಲಕ್ಕಿ ಗಂಜಿ ತಿಂದ್ರೆ ಗಟ್ಟು ಮುಟ್ಟಂದೇಳಿ. ಈಗಿನ ಕಾಲದ ಮಕ್ಕಳಿಗೆ ಅದೆಲ್ಲ ಬೇಕಾ? ಹೊರೆ ಊರ್ ಬದಿ ಹೊರೆ, ಅಪ್ಪ ನಂಗ್ ಪಿಜ್ಜಾ ತಕಬಾ, ಅಪ್ಪ ನಂಗ್ ಬರ್ಗರ್ ತಕಬಾ, ಅಪ್ಪ ನಂಗ್ ಅಬ್ಬಿ ಮಾಡು ದುಡ್ಡಿನ ದೋಸೆ ಆತಿಲ್ಲ ಇಡ್ಲಿ ಆತಿಲ್ಲ ಅಂದೇಳಿ ಹೇಳ್ತ್ರ. ಇದೆಲ್ಲ ಸುಮ್ಕ ಮಾಡ್ಲಾ ಅಕ್ಕ, ಕುಂದಾಪುರದವ್ರ್ ಗಟ್ಟಿ ಇದ್ರಂದೇಳಿ ಕಾರಣ ಅದೇ. ಎಂತಕಂದ್ರೆ ಇಂಥದ್ದನ್ನೆಲ್ಲ ತಿಂದದ್ದವ್ರು ಆಗಿನ ಕಾಲದಲ್ಲೆಲ್ಲ ನಮ್ ತರ ಪಿಜ್ಜಾ ಬರ್ಗರ್ ಎಲ್ಲ ತಿನ್ಲ. ಹಿಂಗೆ ಪತಿ ಮಿಣ್ಕಜ್ಜಿ ಹೇಳೋದೊಂದ್ ಕತಿ ನೆನ್ಪಾಯ್ತು ನಂಗೆ. ಮಿಣ್ಕಜ್ಜಿ ಹೇಳ್ರ, ಎಂತ ಹೆಣೆ ನಾಕ್ ನಾಕ್ ದಿವ್ಸಕ್ಕೂ ತಲೆ ತಿರುಗಿ ಬೀಳ್ತೆ ಅಲ್ದ ನೀನು, ಎಂತ ಮಾಡಿದೆ? ನಮ್ ಕಾಲದಲ್ಲೆಲ್ಲ ನಾವೆಲ್ಲ ಹಿಂಗಿರ್ಲ, ಗೊಟ್ಟು ಮುಟ್ಟಿದಿತ್ತು, ಇನ್ನು ನೀವು ನಮ್ಮ ಪ್ರಾಯಕ್ಕೆ ಬಂದ್ರೆ ಕಾಮ್ದೆ ಬೇಡ ನಿನ್ಗೆ ಅಂದ್ರ. ಅಷ್ಟೊತ್ತಿಗೆ ನಂಗೆ ಕೋಪ ಬಂತೆ, ಎಂತ ಮಿಣ್ಕಜ್ಜಿ ನೀವು ಹಂಗ ಹೇಳುದ್ ನನ್ಗೆ ಕೇಳ್ದೆ. ಅದಕ್ಕೆ ಹೇಳ್ರ, ಅಲ್ಲ ಹೆಣೆ ಕಾಟು ಕೂಟೆಲ್ಲ ತಿಂಬು ಬದ್ಲಿಗೆ ಮನೆಗ್ ಮಾಡ್ತ್ರಲ್ದ ಉದಿನ ಇಡ್ಲಿ, ಉದಿನ ದ್ವಾಸಿ, ಅಕ್ಕಿ ಹಿಟ್ಟು ಇದನ್ನೆಲ್ಲ ತಿಂಬ್ಕಾತಿಲ್ಲ ನಿಮ್ಗೆ ಕೇಂಡಲ್. ನಾ ಹೇಳ್ದೆ, ಅಜ್ಜಿ ಈಗ ಫ್ಯಾಷನ್ ಬೈಂತಲ್ಲ ಅಜ್ಜಿ, ನನ್ನ ಫ್ರೆಂಡ್ ಎಲ್ಲ ಅದನ್ನೇ ತಿಂದ್ರು, ನಾ ತಿಂಬುದು ತಪ್ಪಿತ್ತೆ ಎಂತ ಇತ್ತೆ ಕೇಂಡೆ. ನಿನ್ನ ಪ್ಯಾಷನ್ ಮಾರಿ ಬೆಂಕಿ ಹಾಕೇಣೆ, ಪ್ಯಾಷನ್ ಅನ್ಕೊಂಡು ಅರವತ್ತು ವರ್ಷ ಬದುಕೋಳ್ ಮೂವತ್ತು ವರ್ಷಕ್ಕೆ ಸಾಯ್ಕಂದೇಳಿ ಮಾಡಿದ್ದೆ ನೀನು, ಅದನ್ನೆಲ್ಲ ಒಲಿಗ್ ಹಾಕಂದಳು. ಅಷ್ಟೊತ್ತಿಗೆ ನಂಗೆ ಜ್ಞಾನೋದಯ ಆಯ್ತು ಕಾಣಿ. ಅದೇ ಅದಕ್ಕೆ ಈಗ ನಾನೆಂತ ಮಾಡ್ತೆ, ಕುಂದಾಪುರದ ತಿಂಬುದೇ ಆಹಾರವನ್ನ ತಿಂತೆ. ಅಂದ್ರೆ ನಮ್ಮ ಆಹಾರಕ್ಕಿರೋ ಶಕ್ತಿ ಅಂತದ್ದು. ಇದ್ರ ಬಗ್ಗೆ ಇನ್ನೂ ಮಾತಾಡುವ. ಅಲ್ಲಿರಕ್ಕೆ ಅಂತೀರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ನೀವು ಕೇಳ್ತಿದ್ರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ಆ ಎಂತ ಘಮ ಘಮ ಪರಿಮಳ ಬತ್ತು ಮಾರ್ರೆ. ಅಬ್ಬಿ ಅಡಿಗೆ ಮನೆಗೆ ಎಂತದ ಮಾಡ್ತಿದ್ದಾಳ ಅಕ್ಕ ಅಂತ ಕಣ್ಕ ಬತ್ತೆ ಅಕ್ಕ. ಹೋ ಕ್ಯಾನಿಗಡ್ಡಿ ಎಲ್ಲ ಇಟ್ಟಿರಲ್ಲ ಮಾರ್ರೆ. ನಿಮ್ಗೆ ಆಶ್ಚರ್ಯ ಐತೆ ಕ್ಯಾನಿಗಡ್ಡಿ ಅಂದ್ರೆ? ಆಸಡಿ ಅಮಾಸೆ ಅಂದ್ಮೇಲೆ ಕ್ಯಾನಿಗಡ್ಡಿ ಇಲ್ದಿರ ಅತ್ತೆ. ಕ್ಯಾನಿಗಡ್ಡಿಯನ್ನ ತೆಗುಕು ಅದಕ್ಕೊಂದು ಹಿನ್ನೆಲೆ ಇತ್ತಂಬ್ರ. ಒಟ್ಟೊಟ್ಟು ನಾ ಹೋಯಿ ಕ್ಯಾನಿಗಡ್ಡಿ ಸಿಗಿತ ಸಿಕ್ತಂದೇಳಿ ತಗುಕಾತಿಲ್ಲ. ಅದ ನಾವು ಕಬ್ಬಣದ ಆಯುಧದಲ್ಲ ಲೋಹದ ಆಯುಧದಲ್ಲ ತಕೊಂಡ್ ಬರ್ಕ. ಇನ್ನು ಕ್ಯಾನಿಗಡ್ಡಿ ಕಣಂಗೆ ಹಾವು ಕ್ಯಾನಿ ಅಂದೇಳಿ ಇತ್ತ. ಇದನ್ನೆಲ್ಲ ನಂಗೆ ಮಿಣ್ಕಜ್ಜಿ ಹೇಳದಕ್ಕ, ಏನಾದ್ರು ತಪ್ಪಿದ್ರೆ ಹೊಟ್ಟೆಗೆ ಹೈಕಣಿ.
ಈ ಕ್ಯಾನಿಗಡ್ಡಿ ತಗುವತ್ತಿಗೆ ಅದ್ರ ಕಣಂಗೆ ಕಾ ಕಾಂಬು ಅಂತದ್ದು ಹಾವು ಕ್ಯಾನಿ ಅಂದೇಳಿ ಇರುತ್ತಂತ. ಇದು ಗೋರ್ಮಯ ವಿಷು ಮಾರ್ರೆ. ಇನ್ನ ಈ ಕ್ಯಾನಿಗಡ್ಡಿ ಎಂತ ಮಾಡುದು ಅಂದ್ರೆ ಮಂಡಿ ಬಿಸಿ ಮಾಡ್ಕೊಂಡ್ರ್ಯಾ, ಈ ಕ್ಯಾನಿಗಡ್ಡಿ ಮತ್ತೆ ಬೆಂಟಿಗೆ ಅಕ್ಕಿ ಇತ್ತಲ್ದೆ ಅದನ್ನ ಒಟ್ಟು ಸೇರ್ಸ್ಕೊಂಡು ಅಕ್ಕಿ ಅಕ್ಕಿ ಪುಂಡಿ ಮಾಡ್ತಾರಲ್ದ, ಉಂಡಿ ಗಾತ್ರಕ್ಕೆ ಮಾಡ್ಕೊಂಡು ಅದನ್ನು ಬೇಯಿಸುದು. ಈ ಹಿಟ್ಟನ್ನ ಗೆರ್ಸಿ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಧೂಪ ದೀಪ ಎಲ್ಲ ಹಚ್ಚಿ ಆರತಿ ಎಲ್ಲ ಮಾಡು ಸಂಸ್ಕೃತಿ ನಮ್ಮ ಬದಿಗಿತ್ತೆ. ಆರು ಎಂತದೇ ಹೇಳಿ ನಮ್ಮ ಕುಂದಾಪುರ ಅಂದ್ರ ಮೇಲೆ ಸಂಸ್ಕೃತಿ ಇದು ತವ್ರ ಮನೆಯೇ ಆಯ್ ಅಕ್ಕ. ಈ ನೀವನ್ನೆಲ್ಲ ಮಾಡ್ರ ಮೇಲೆ ಇದಕ್ ಹಚ್ಕಂಕೆ ಎಂತದು ಬ್ಯಾಡ್ದ, ಹರ್ವಿ ಸಾರಂಬ್ರ, ಕೆಸಿನ ಪಲ್ಯ ಅಂಬ್ರ, ಅಲಸಂಡಿ ಕಟ್ಟಿನ ಸಾರಂಬ್ರ. ಕಾಣಿ ಹೆಸ್ರು ಕೇಂಬತ್ತಿಗೆ ಬಾಯಾಗ ನೀರ್ ಬತ್ತಲ್ದ ನಿಮ್ಗೆಲ್ಲ. ಇನ್ನ ಇದು ಕ್ಯಾನಿಗಂಡಿ ಹಠ ಮಾಡುತ್ತಂಬ್ರು ಬರ್ಕಾದ್ರೆ, ನಾ ಬತ್ತಿಲ್ಯೋ ಊರಿಗೆ ಅಂದೇಳಿ. ಇದ್ರ ಹಿಂದೆ ಒಂದು ವಿಶೇಷವಾದಂತ ಕತೆ ಇತ್ತು, ನಾ ಹೇಳ್ತಾ ಹೊತ್ತೆ ಕೇಣಿ. ಹಿಂದಿನ ಕಾಲದಂಗೆ ಒಂದು ಅಕ್ಕಿಗೆ ಹೆದ್ರಿಕೆ ಸ್ಟಾರ್ಟ್ ಆತ್ತಂಬ್ರೆ. ನಾನ್ ಭೂಮಿಗೆ ಹೊರೆ ಜನ ನನ್ನನ್ನು ಕುಟ್ಟತ್ರ, ಬಿಡ್ಸತ್ರ, ಹೊಡಿತ್ರ, ಬಡಿತ್ರ, ಆಮೇಲೆ ನನ್ನನ್ನು ತಿಂತತ್ರ ಅಂದೇಳಿ ಹಿಂಗೆ ಮಾತಾಡ್ಕಂಬತ್ತಿಗೆ ಅದಕ್ಕೆ ಧೈರ್ಯ ಹೇಳದ್ದು ಕ್ಯಾನಿ ಮತ್ತೆ ಕೆಸು ಅಂಬ್ರು. ನೀ ಹೆದರ್ಕಬೇಡ, ನಾನ್ ನಿಮ್ ಸಾಥ್ ಬಿಡುದಿಲ್ಲ, ನೀ ಭೂಮಿಗೆ ಬಂದ್ರೆ ನಿಮ್ ಜೊತೆಗೆ ಇರುತ್ತ ಅಂದೇಳಿ ಹೇಳ್ಕಂಡು ಅದಕ್ ಧೈರ್ಯ ಕೊಡ್ಕಂಡು ಕ್ಯಾನಿಗೆಂಡಿ ಜೊತೆ ಬತ್ತೊಂಬ್ರು. ಅದಕ್ಕೆ ಇವತ್ತಿಗೂ ಕೂಡ ಕ್ಯಾನಿಗೆಡ್ಡಿ ಮಾಡ್ದಲ್ಲ ಅದ್ರ ಜೊತೆ ಕೆಸಿ ಪಲ್ಯ ಮತ್ತೆ ಇದು ಮಾಡುವಂಥದ್ದು ಎಂತ ಹೇಳ್ತ್ರ, ಕೆಸಿನ ಪಲ್ಯ ಮತ್ತೆ ಇದ್ ಮಾಡ್ತ್ರ ನಮ್ಮ ಹರ್ವಿ ಕಟ್ಟಿನ ಸಾರು. ಎಷ್ಟು ಬಾರಿ ಲಾಯ್ಕ್ ಆತ್ ಗೊತ್ತಿತ್ತಾ, ಅದನ್ನ ನೀವು ಟೇಸ್ಟ್ ಮಾಡ್ಕ ಅದ್ರದ್ದು ಮಜ್ವೇ ಬೇರೆ ಮಾರ್ರೆ. ಇನ್ನ ಇದ್ರ ಬಗ್ಗೆ ಇನ್ನೂ ಮಾತಾಡುವ ಅಲ್ಲಿರಕ್ಕೆ ಅಂತೀರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳ ಆರ್ ಜೆ ರೋಹಿಣಿ ಶೆಣೈ. ನೀವು ಕೇಂತಿದ್ರಿ radio Kundapura eighty nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಆರ್ ಜೆ ರೋಹಿಣಿ ಶೆಣೈ. ಆಗ್ಲೇ ಹೇಳ್ದೆ ಕ್ಯಾನಿಗಡ್ಡಿ ಪುರಾಣ ಹೇಳ್ದೆ. ಇನ್ನ ನನ್ನ ಜೀವದ ಜೀವ ಹೆಲ್ಸ ಮಾರ್ರೆ, ಎಷ್ಟು ಲಾಯ್ಕಾತ್ ಗೊತ್ತ ಪೋಡಿ ಅಂದ್ರೆ. ಈ ಹೆಣ್ಣೆಂತ ಆಸಡಿ ಅಮಾಸೆ ಜೀವ ಜೀವ ಹೆಲ್ಸಿನ ಪೋಡಿ ಮಾಡಿ ತಿಂತಂದ ಆಶ್ಚರ್ಯ ಪಟ್ರಿಯಾ? ಅದೇ ನಮ್ ಕುಂದಾಪುರದಂಗೆ ಸುಮಾರು ಜನ ಕೊಂಕಣಿಯರಿದ್ರು ಮಾರ್ರೆ. ಆಡು ಮುಟ್ಟದ ಸೊಪ್ಪಿಲ್ಲ, ಕೊಂಕಣಿಯರ್ ಬಿಡ್ದಿ ಸೊಪ್ಪಿಲ್ಲ ಅಂದೇಳಿ ಮಾತ್ ಕೇಳಿರ್ಯಾ. ಮಳಿಗಾಲು ಬಂತು ಅಂದ್ರ ಕೂಡ್ಲಿತ್ತಲ್ದ ಕೊಂಕಣಿಯರ್ ಹುಡುಕದೇ ಸೊಪ್ಪಿನ ಐಟಮ್. ಯಾರ ಮನೆಂಗೆ ಕಾಣಿ ಕೊಂಕಣಿಯರ್ ಮನೆಂಗೆ ಮಳೆಗಾಲದಲ್ಲ ಸೊಪ್ಪಿನ ಊಟದ್ದೇ ರಾಯ್ಬಾರು, ಗೊತ್ತಾಯ್ತಾ? ಇನ್ನು ನಮ್ಮ ಮನೆಗೆ ಇವತ್ತು ಅಮ್ಮ ಜೀ ಗುಜ್ಜಿ ಪೋಡಿ ಮಾಡಿದಾಳ. ಆ ಇನ್ನು ನಮ್ದ್ರಲ್ಲಿ ಏನೆಲ್ಲ ಮಾಡ್ತಾರಂತ ಕಾಂಬ. ಫಸ್ಟ್ ನಮ್ದು ಸಿಗ್ನೇಚರ್ ಡಿಶ್ ದಾಳಿತೋಯ್, ಇದನ್ ಬಿಟ್ಟು ಬಪ್ಕಾತ ನಾವ ಬಪ್ಕಾತಿಲ್ಲಿ ಎಲ್ರಿಗೂ ಗೊತ್ತಿರೋದ್ ಬಿಡಿ. ಇದ್ರಾಗೂ ಸುಮಾರು ಅಷ್ಟು ಆರೋಗ್ಯ ಲಾಭ ಇತ್ತು. ಅದಕ್ಕೆ ಹೇಳ್ತ್ರ ಕಾಣಿ ಕೊಂಕಣ್ರ ಗಟ್ಟಿ ಅಂದೇಳಿ. ಯಾಕಂದ್ರೆ ನಾವಷ್ಟು ಒಳ್ಳೆ ಒಳ್ಳೆ ಇದಿರುವಂತದ್ದು ಫುಡ್ ತಿಂತತ್ತು, ಯಾವ್ದು ಪೋಷಕಾಂಶ ಇರುವಂತದ್ದು. ಇದಂದ್ರೂ ಕೂಡ ತಪ್ಪು ತಿಳಿಬೇಡಿ ಮಾರ್ರೆ, ಪೋಷಕಾಂಶ ಇರುವಂತದ್ದು ಫುಡ್ ತಿಂತತ್ತಲ್ದ, ಅದಕ್ಕೆ ನಾವು ಗಟ್ಮುಟ್ಟ. ಇನ್ನು ನಾವೆಂತೆಲ್ಲ ಯೂಸ್ ಮಾಡ್ಕಂತತ್ತ ಕಡ್ಗಿ. ಮಳಿಗಾಲ ಬಂತಂದ್ರು ಕೂಡಲೇ ಕಡ್ಗಿ ಅನ್ವೇಷಣೆ ಸ್ಟಾರ್ಟ್ ನಮ್ದು. ಒಂದು ಜೀವ ಕಡ್ಗಿ ಸಿಕ್ತಲ್ದ, ಇನ್ನೊಂದು ಹಲಸಿನ ಹಣ್ಣಿನ ಮರಿ, ನಿಮ್ ಭಾಷೆಗೆ ಮರಿ ಅಂತ ಅಂತೇಳಿ ಹೇಳುವ ನಾವು. ಆ ಕಡ್ಗಿನ ನಾವು ಸಿಗದಿದ್ರೆ ಎಂತ ಮಾಡತ್ತ, ಉಪ್ಪಿಗೆ ಹಾಕಿ ಇಟ್ಟು ತಿಂಬು ಸಂಪ್ರದಾಯವೂ ಇತ್ತು ನಿಮ್ ನಂಬದಿ ಹಂಗೆ. ಇದೆಲ್ಲ ಎಂತ ಗೊತ್ತಿತ್ತಾ, ನಮ್ಮ ಹೊಟ್ಟೆ ಸಂಬಂಧಿ ಕಾಯಿಲೆನೆಲ್ಲ ಕಡಿಮೆ ಮಾಡತ್ತ. ಇನ್ನು ಕಣಲಿ ಕಣಲಿ ಉಪ್ಪಿಗೆ ಹಾಕದ ಕಣ್ಲಿ ಕೊಚ್ಕ ಖಾರ ಹುಡಿ ಹಳದಿ ಹುಡಿ ಎಲ್ಲ ಹಾಕ ಬಜ್ಜಿ ಮಾಡ್ಕ ತಿನ್ಕ ಕಾಣಿ, ಅದ್ರ ಮಜವೇ ಬೇರೆ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಇನ್ನು ಮಳೆಗಾಲ ಅಂದ್ರೆ ಕೂಡಲೇ ಕೆಸಿನೆದಿ ಬಿಡುಕತ್ತೆ, ಪತ್ರೊಡಿ ಬಿಸಿ ಬಿಸಿ ಪತ್ರೊಡಿ, ಅದ್ರ ಮೇಲೆ ಒಂದ್ ಎರಡ್ ಸೌಂಟ್ ಎಣ್ಣೆ, ಒಂದು ರಾಳಿ ಪತ್ರೊಡಿಗೆ ಎರಡ್ ಸೌಂಟ್ ಎಣ್ಣೆ ಹಾಕ್ರೆ ಅದ್ರ ಮಜ್ವೇ ಬೇರೆ ಕಾಣಿ. ಇದೆಲ್ಲ ಎಂತ ಗೊತ್ತಿತ್ತಾ, ಹಿಂದಿನ ಕಾಲದವರೆಲ್ಲ ಮಾಡಿ ಇಟ್ಟದ್ ನಮ್ಗೋಸ್ಕರ. ನಮ್ಗೀಗ ನಾವು ಮೂಗ್ ಮುರಿ ಮುರಿತ್ ಹೌದು ಇದನ್ನೆಲ್ಲ ತಿನ್ಕಾರೆ, ಆದ್ರೆ ಇದ್ರಲ್ಲಿ ಅಷ್ಟೇ ಒಳ್ಳೆ ಒಳ್ಳೆ ಉಪಯೋಗಗಳನ್ನ ನಾವು ಪಡೆಯತ್ತ. ನಾವೆಂತಕ್ ಹೇಳಿ ಮಳೆಗಾಲದಾಗ ಸೊಪ್ಪು ಜಾಸ್ತಿ ತಿನ್ಕೆ ಎಂತಕಂದ್ರೆ, ಸಾಮಾನ್ಯವಾಗಿ ನಮ್ಮ ಜೀವ ಮಳೆಗಾಲದಲ್ಲಿ ವೀಕ್ ಆಗಿರುತ್ತ, ನಮ್ಗೆ ರೋಗ ನಿರೋಧಕ ಶಕ್ತಿ ಎಂಬುದು ಇಪ್ಪುದಿಲ್ಲ. ಹಿಂದಿನ ಕಾಲದಲ್ಲಾರೆ ಗೆದ್ದಿ ಬೇಸಾಯ ಮಾಡ್ತಿದ್ರಿ ಮತ್ತು ನಿಮ್ಗೆ ಕಾಯಿಲೆ ಎಲ್ಲ ಜಾಸ್ತಿ ಬತ್ತಿರ್ಲಿಲ್ಲ. ಆದ್ರೆ ಈಗಿನ ಕಾಲದ್ದು ನಮ್ಮ ಆಹಾರ ಪದ್ಧತಿ ಇರ್ಲಕ್ಕ, ನಾವೀಗ ಮಾತಾಡ್ರ ಕೂಡಲೇ ಪಿಜ್ಜಾ ಬರ್ಗರ್ ಅನ್ನು ಜಾಯ್ ಮಂದರಲ್ದ, ಇದನ್ನೆಲ್ಲ ತಿನ್ಕಂಡು ನಮ್ಮ ಆರೋಗ್ಯ ಅನ್ನುವಂಥದ್ದು ಹಾಳಾತಿತ್ತು. ಇದನ್ನೆಲ್ಲ ಸರಿ ಮಾಡ್ಕಂಡ್ರೆ ವರ್ಷದಾಗೆ ಒಂದ್ ಎರಡ್ ಮೂರ್ ತಿಂಗಳಾರು ನಾವು ಪಥ್ಯ ಮಾಡ್ಕತ್. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರೆಲ್ಲ ಕಂಡು ಹಿಡಿದ ಪ ಪದಾರ್ಥಗಳಿವೆಲ್ಲ ಆಯ್ತಾ. ಇದ್ರ ಬಗ್ಗೆ ಇನ್ನೂ ಮಾತಾಡುವ, ಅಲ್ಲಿವರೆಗೆ ಅಂತೀರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ಜೆ ರೋಹಿಣಿ ಶೆಣೈ. ನೀವು ಕೇಳ್ತಿದ್ರಿ radio Kundapura H nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ಜೆ ರೋಹಿಣಿ ಶೆಣೈ. ಆಗ್ಲೇ ಹೇಳ್ದಂಗೆ ಈ ಮಳೆಗಾಲದಂಗೆಲ್ಲ ಕಾಯಿಲೆ ಎಲ್ಲ ಹತ್ರ ಸುಳುಕಾಗ ಅಂದೇಳಿ ನಮ್ಗೆ ಈ ನಾನಾಗ ಹೇಳ್ದಂಗೆ ಹಾಲೆ ಕೆತ್ತಿ ಕಷಾಯ ಇರ್ಲಕ್ಕ ಮತ್ತೆ ಕ್ಯಾನಿಗೆಂಡಿ ಇರ್ಲಕ್ಕ ಇವೆಲ್ಲ ಕಾಣಿ ಮನುಷ್ಯನ ಜೀವಕ್ಕೆ ಎಷ್ಟು ಒಳ್ಳೆ ತಾಕತ್ತು ಕೊಡುತ್ತಂದ್ರೆ ಪ್ರಕೃತಿಗೆ ಪ್ರಕೃತಿಯೇ ಸಾಟಿ ಅಂತ ಹೇಳಕ್ಕ. ಯಾಕಂದ್ರೆ ನಮ್ಮನ್ನ ಅಬ್ಬಿ ಹೆತ್ತಿರ್ಲಕ್ಕ, ಆದ್ರೆ ನಮ್ಮನ್ನ ಜೀವನ ಕೊಡೋಳ ಪ್ರಕೃತಿ. ಆದ್ರಿಂದ ಅವಳಿಗೆ ಗೊತ್ತಿರುತ್ತ ತನ್ನ ಕಂದನಿಗೆ ಎಷ್ಟೊತ್ತಿಗೆ ಏನಾತ್ತಂತ ಹೇಳು ಕೆಡಿಯ. ಅದಕ್ಕೆ ಅವಳ ಹತ್ರವೇ ಅವಳು ಒಡ್ಲಲ್ಲೇ ಮದ್ ಮದ್ದಿಟ್ಕೊಂಡು ಇತ್ತ ಇಟ್ಕಂತಾಳ. ಇನ್ನು ಚಕ್ಟಿ ಸೊಪ್ಪು ಕೇಂಡಿರಲ್ದ್ಯಾ, ರಸ್ತೆ ಬದಿಗೆಲ್ಲ ಚಕ್ಟಿ ಸೊಪ್ಪು ಬಿಡುತ್ತೀಗ ಮಳೆಗಾಲದಂಗೆ. ಆ ಚಕ್ಟಿ ಸೊಪ್ಪು ಹಂಗೆ ಎಷ್ಟು ಉಪಯೋಗ ಇತ್ತು ಗೊತ್ತಿತ್ತಾ? ಆ ಚಕ್ಟಿ ಸೊಪ್ಪು ತಕ ಬಂದು ತೊಳ್ಕಂಡು ಮುದ್ದಿ ಮಾಡಿ ತಿಂದ್ರಿ ಅಂದ್ರೆ, ಮುದ್ದಿ ಅಂದ್ರೆ ಅದನ್ನ ಒಟ್ ಮಾಡ್ಕೊ ತಿಂದಲ್ಲ ಮಾರ್ರೆ, ಅಕ್ಕಿ ಎಲ್ಲ ಅರ್ಧ ಮುದ್ದಿ ಮಾಡ್ತ್ರ, ಅದನ್ನ ಮಾಡ್ಕೊ ತಿಂದ್ರಿ ಅಂದ್ರೆ ಸುಮಾರು ಹಿಮೋಗ್ಲೋಬಿನ್ ಲೆವೆಲ್ ಅನ್ನುವಂಥದ್ದು ನಿಮ್ಮ ಮೈಯಾಗ ಜಾಸ್ತಿ ಆತ್ ಕಾಣಿ. ಈಗಿನ ಕಾಲದಲ್ಲಿ ಮಕ್ಕಳದೆಲ್ಲ ಸಮಸ್ಯೆ ರಕ್ತ ಇಲ್ಲ ಮಾರ್ರೆ, ರಕ್ತ ಇಲ್ಲ ನಮ್ಮ ಮೈಯಾಗ ರಕ್ತ ಇಲ್ಲ ಅಂತ್ರಿ ಅಲ್ದ. ಜಾಸ್ತಿ ಬೇಡ, ಒಂದ್ ನಾಲ್ಕು ದಿವ್ಸ ಈ ನಾ ಹೇಳ್ದ್ ಮಾಡ್ಕ ತಿಂದ್ ಕಾಣಿ ನಿಮ್ ಮೈಯ ರಕ್ತ ಉಕ್ಕಿ ಹರಿತನ್ಲಕ್ಕಾಯ್ತಾ.
ಇನ್ನ ಇಡ್ಸಾಳಿ ಅಂತ ಹೇಳತ್ ನಾವ್. ಇಡ್ಸಾಳಿ ಅಂತ ಹೇಳ್ರೆ ಹ್ಮ್ ಹಲಸಿನ ಹಣ್ಣು ಇತ್ತಲ್ದ, ಅದನ್ನ ಉಪ್ಪಿಗೆ ಹಾಕುದು. ಉಪ್ಪಿಗೆ ಹಾಕಿ ಇಡತ್ತ. ಸಾಮಾನ್ಯ ಟೈಮಂಗೆಲ್ಲ ನಮ್ಗೆ ಹಲಸಿನ ಹಣ್ಣು ಸಿಗ್ದಲ್ಲ, ಇದನ್ನ ಮಾಡಿ ಇಡುದು ನಾವು. ಗಟ್ಟಿ ದಾರೆ ಹಣ್ಣನ್ನ ಆ ಕಟ್ ಮಾಡ್ಕೊಂಡು ಉಪ್ಪಿಗೆ ಹಾಕಿ ಇಡತ್ತ. ಇದನ್ ತೆಕ್ಕೊಂಡ್ ನಾವೆಂತ ಮಾಡತ್ತ, ಇದ್ರ ಉಪ್ಕರಿ ಮಾಡ್ಕ ತಿಂತತ್ತ, ಇದ್ರ ದೋಸೆ ಮಾಡ್ಕ ತಿಂತತ್ತ, ಇದನ್ ಬೇಸ್ಕ ತಿಂತತ್ತ. ಇದ್ರೆಲ್ಲ ಇದೆಲ್ಲ ಕಾಂಬಕ್ ಹೋದ್ರೆ ಹಿಂದಿನ ಕಾಲದಾಗ ಇದ್ರ ಮೇಲೆ ಒಂದು ಕತೆ ಇತ್ತ. ಆ ಹಿಂದಿನ ಕಾಲದಾಗೆಲ್ಲ ನಮ್ಗೆ ಊಟಕ್ಕೂ ಗತಿ ಇರ್ಲ ಅಂಬ್ರ. ಅಷ್ಟೊತ್ತಿಗೆ ಎಂತಾರು ಊಟ ಮಾಡ್ಕೆ ಅಲ್ದ, ಮನುಷ್ಯ ಬದುಕಬೇಕಾದ್ರೆ ಉಣ್ಕೆ ಅಲ್ದ. ಅಷ್ಟೊತ್ತಿಗೆ ಕಂಡು ಹಿಡ್ದಂತಹ ಐಟಮ್ ಇದೆಲ್ಲ. ಎಂತಕಂದ್ರೆ ನಾವು ನಮ್ಗೆ ಸಿಕ್ಕುವತ್ತಿಗೆ ಸ್ವಲ್ಪ ಸ್ವಲ್ಪ ತೆಗ್ದಿಡುವಂತಹ ಅಭ್ಯಾಸವನ್ನ ನಾವು ಬೆಳೆಸ್ಕಣ್ಕ. ಇದೇ ನಾವು ನಮ್ ನಾಲ್ಕು ಹಲಸಿನ ಹಣ್ಣಿದ್ರೆ ಒಂದ್ ಹಲಸಿನ ಹಣ್ಣು ಅದೇ ಕಾರಣಕ್ಕೋಸ್ಕರ ಉಪ್ಪಿಗೆ ಹಾಕಿ ಇಡುದು. ಇನ್ನು ಅದೇ ಹೇಳ್ದಂಗೆ ಕೆಸಿನೆಲೆ ಎಲ್ಲ ಕಾಲಕ್ಕೂ ಈಗ ಮಾಡ್ತ್ರ, ಆದ್ರೆ ಅದನ್ನ ಜಾಸ್ತಿ ಮಾಡುದು ಮಳೆಗಾಲದಂಗೆ. ಇದು ಒಂದೆಂತ ಅಂದ್ರೆ ಮಳೆಗಾಲದಾಗೆ ನಾವು ತಿಂದಿರುವ ಆಹಾರ ಜೀರ್ಣ ಆಗದೆ ಇರುವಂತಹ ಸಮಸ್ಯೆ ಜಾಸ್ತಿ ಹೆಚ್ಚಿನರಲ್ಲ. ಅಂದ್ರೆ ನಾವು ತಿಂದದ್ದೆಲ್ಲ ಜೀರ್ಣ ಆತಿಲ್ಲ, ಹೊಟ್ಟೆ ನೋವು ಬತ್ತ ಅಂದೇಳಿ. ಆಗ ನಾವೆಂತ ಮಾಡತ್ತ, ಕೆಸಿನೆಲಿ ತಕ ಬಂದು ಪತ್ರೊಡಿ ಮಾಡ್ಕ ತಿನ್ಕ. ಕೆಸಿನೆಲಿ ಪತ್ರೊಡಿ ಮಾಡ್ರು ಅತ್ತ ಗಂಟಿನ ಪಲ್ಯ ಅಂತೇಳಿ ಹೇಳ್ತ್ರಿ. ಕೆಸಿನೆಲಿ ತಿರ್ಪಿ ಗಂಟ್ ಹಾಕಿ ಅದನ್ನೊಂದು ಸುಕ್ಕ ಕಣಂಗ್ ಮಾಡತ್ ನಾವು, ಸ್ವೀಟ್ ಸುಕ್ಕ ಕಣಂಗೆ. ಅದು ತಿಂದ್ರು ಸಮೇತ ನಿಮ್ಮ ಹೊಟ್ಟೆಯಲ್ಲಿರುವಂತಹ ಎಲ್ಲ ಕೆಟ್ಟ ಗಲೀಜೆಲ್ಲ ಹೊರಗೆ ಹೊತ್ತಂಬ್ರ. ಇನ್ನೊಂದು ವಿಶೇಷತೆ ಗೊತ್ತಾ, ಈಗ ಹೆಂಗಸ್ರೆಲ್ಲ ಮುಕ್ತ ಕುಂತಲೆಯರಾಯಿರ್ತ್ರ ಅಡ್ಗೆ ಮಾಡೋತಿಗೆ. ಅದು ತಪ್ಪಲ್ಲ ಬಿಡಿ, ಈಗಿದ್ದ ಫ್ಯಾಷನ್ ಅದು. ನಾವು ಏನು ಸಾ ಇದು ಸಾಮಾನ್ಯದರ ಅಂತ ಹೇಳೋಕಾತಿಲ್ಲ. ಆ ಅಷ್ಟೊತ್ತಿಗೆ ಎಂತ ಆತು, ಒಂದಲ್ಲ ಒಂದು ಕೂದ್ಲು ನಮ್ಮ ಅಡ್ಗೆಗೆ ಬಿದ್ದೇ ಇರುತ್ತಲ್ದ. ಹಿಂಗೆ ನಮ್ಗೆ ಗೊತ್ತಿಲ್ಲದೆ ನಾವು ತಿಂಬತ್ತಿಗೆ ನಮ್ಗೆ ಗೊತ್ತಿಲ್ಲದೆ ಆ ಕೂದ್ಲು ಹೊಟ್ಟೆಗೆ ಹೋಯಿರುತ್ತ. ಈ ಕೆಸಿನಲ್ಲಿ ಎಂತ ಮಾಡತ್ತ, ಹೊಟ್ಟೆ ಒಳ ಹೋದಕ್ಕೂ ಆ ಕೂದ್ಲನ್ನೆಲ್ಲ ಒಟ್ಟಿಗೆ ತೆಗೆಯುವಂತ ಕೆಲಸ ಮಾಡತ್ತ. ಕಾಣಿ ಮಳೆಗಾಲ ಅಂಬು ಸಾಮಾನ್ಯ, ಅದಕ್ಕೆ ಹೇಳುದು ಕೊಂಕಣ್ರ ತರ ತಿನ್ಕ ಅಂದೇಳಿ. ತಿಂಬುದನ್ನ ಆರಾಮ್ ಖುಷಿ ಪಡ್ಕೊಂಡ್ ತಿನ್ಕ. ಅದಕ್ಕೆ ಕಾಣಿ ನಾವ ಗಟ್ಟಿ ಮುಟ್ಟ, ನಾವ್ ಕುಂದಾಪುರದರೇ ಗಟ್ಟಿ ಮುಟ್ಟು ಮಾರ್ರೆ ನಾವ್ ಅಂತೇಳಿ ಹೇಳುಕೆ ಅಂತ ಇತ್ತು. ಎಂತಕಂದ್ರೆ ನಾವ್ ಅಷ್ಟು ರಿಚ್ ಆಗಿರುವಂತ ಐಟಮ್ ಅನ್ನು ತಿಂತತ್ತಲ್ದ. ಇನ್ ಹಂಗೆ ಹೇಳುಕೋರೆ ಇನ್ ಇತ್ತೀಚೆಗೆಲ್ಲ ಸೊಪ್ಪಿನ ಊಟ ಅಂದೇಳಿ ಮಾಡ್ತ್ರು. ಸೊಪ್ಪಿನ ಊಟ ಮಾಡೋಕೆ ಒಂದು ಉದ್ದೇಶ ಇತ್ತು. ಸೊಪ್ಪು ಸಿಕ್ತ ಅದಕ್ಕೆ ಸೊಪ್ಪಿನ ಊಟ ಮಾಡ್ತಂದೇಳಿ ಅಲ್ಲ. ಈ ಸೊಪ್ಪಿನ ಊಟದಿಂದ ಮನುಷ್ಯರು ಮನುಷ್ಯರ ಮಧ್ಯೆ ಸೌಹಾರ್ದತೆಯು ಬೆಳೆಯುತ್ತೆ. ಅದ್ ಹೆಂಗಂತ ಕಾಂಬ ಅಲ್ಲಿರಕ್ಕೆ ಅಂತೀರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ನೀವು ಕೇಳ್ತಿದ್ರಿ radio Kundapura H nine point six F M. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ನಿಮ್ಮ ಮನೆ ಮಗಳು ಆರ್ ಜೆ ರೋಹಿಣಿ ಶೆಣೈ. ಆಗ್ಲೇ ಹೇಳ್ದಂಗೆ ನಾವು ಉಂಬುದ್ರಿಂದ ಸೌಹಾರ್ದತೆ ಬೆಳೀತ ಅಂತ ಹೇಳ್ದೆ. ಎಂತಕಂದ್ರೆ ಹಳೀ ತಲೆಮಾರ್ನರ್ ಮತ್ತೆ ಈಗಿನ ತಲೆಮಾರ್ನರ್ ಒಟ್ಟು ಸಿಗುದೇ ಅಪರೂಪ ಈಗಿನ ಕಾಲದಂಗೆ. ಒಂದು ಮನೆಗೆ ಯಾರು ನೆಂಟರು ಬಂದ್ರೆ ಓಡಿ ಹೊಪ್ಪು ಜಾಯಮಾನ ಅಲ್ದ. ಇನ್ ಹಿಂಗಿಪ್ಪತ್ತಿಗೆ ತಿಂಗಳಾಗ ಒಂದು ಎರಡು ಸತಿ ಇಂಥ ಎಲ್ಲ ಊಟ ಎಲ್ಲ ಇಟ್ರೆ ಎಲ್ಲ ಜನ ಒಟ್ಟಾತ್ರ. ಅಷ್ಟೊತ್ತಿಗೆ ಹಾ ಇವ್ರು ನನ್ನ ಪಿಜ್ಜನ್ ಫ್ರೆಂಡ್, ಇವ್ರು ನನ್ನ ಅಜ್ಜನ್ ಫ್ರೆಂಡ್, ಇವ್ರು ನನ್ನ ಅಜ್ಜಿ ಫ್ರೆಂಡ್ ಅಂದೇಳಿ ನಮ್ಮ ಬಾಂಧವ್ಯ ಅನ್ನುವಂಥದ್ದು ಗಟ್ಟಿ ಆತ ಹೊತ್ತು. ಇದನ್ನ ನಮ್ಮ ಕುಂದಾಪುರದಲ್ಲಿ ಕಾಣ್ ಕಾಣುತ್ತಂತ ಹೇಳಿ ಹೇಳೋದೇ ಒಂದು ಖುಷಿ ವಿಷಯ. ಎಂತಕಂದ್ರೆ ಈಗಿನ ಕಾಲದ ಕಾಣಿ ಬೆಂಗಳೂರಲ್ಲೆಲ್ಲ ಕೆಲಸ ಮಾಡ್ತ್ರ ದುಡಿತ್ರ ಎಲ್ಲ ಸರಿ, ಆದ್ರೆ ಇಂಥದ್ದೆಲ್ಲ ಒಂದು ಪ್ರೋಗ್ರಾಮ್ ಸಿಕ್ಕಿದಾಗ ಎಷ್ಟು ಖುಷಿ ಆಗ್ತಲ್ಲ. ಆ ನಿಟ್ಟಂಗೆ ವಿಶ್ವ ಕುಂದಾಪುರ ಕನ್ನಡ ಅನ್ನೋ ದಿನ ಇತ್ತಲ್ದ, ಅದನ್ನು ಬೆಂಗಳೂರಲ್ಲೂ ಆಚರಣೆ ಮಾಡ್ತಾರ ಅಂದ್ರೆ ಅನ್ಕಣಿ ನಮ್ಮ ಕುಂದಾಪುರದ ಗೌಲ್ ಎಲ್ಲಿವರೆಗೆ ಹಬ್ಬಿತಂದೇಳಿ. ಹಂಗೆ ಇದು ಇನ್ನು ಮುಂದೆ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ನಮ್ಮ ಕುಂದಾಪುರ ಕನ್ನಡ ಅನ್ನುವಂಥದ್ದು ರಾರಾಜಿಸ್ಲಿ. ನಮ್ಮ ಕುಂದಾಪುರ ಕನ್ನಡವನ್ನ ನಾವೇ ಬೆಳೆಸುವ, ನಾವ್ ಯುತ್ಸ್ ಇದನ್ನ ಮುಂದುವರ್ಸ್ಕೊಂಡು ಹೋಪ. ನಮ್ಮ ಅಬ್ಬಿದಿಕ್ಕಳು ಅಪ್ಪದಿಕ್ಕಳು ಮತ್ತ ನಮ್ಮ ಹಿರಿಯರೆಲ್ಲ ಉಳ್ಸ್ಕೊ ಬಂದ್ ಭಾಷೆಯನ್ನ ಯಾರ ಕೈಗೂ ಕೊಡುದ್ ಬೇಡ, ನಾವು ನಾವೇ ಉಳ್ಸ್ಕೊಂಡ್ ಹೋಪ. ಈಗಿನವ್ರ ಜೊತೆ ಸೇರ್ಕೊಂಡ ನಮ್ಮ ಕುಂದಾಪುರದ ಕನ್ನಡದ ಅಭಿವೃದ್ಧಿಯತ್ತ ಕೈ ಜೋಡಿಸುವ ಅಂತ ಹೇಳ್ತಾ ಇನ್ನೊಂದ್ಸತಿ ಎಲ್ರಿಗೂ ವಿಶ್ವ ಕುಂದಾಪುರ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನನ್ ಮರಿಬೇಡಿ ಅಕ್ಕ, ನಾನ ನಿಮ್ಮನಿ ಹೆಣ್ಣ ಆರ್ ಜೆ ರೋಹಿಣಿ ಶೆಣೈ. ಮುಂದೆ ಬತ್ತೆ ಬೇರೆ ಒಂದು ಕಾರ್ಯಕ್ರಮದ ಜೊತೆ.